Hi, welcome to my kitchen.
Hi friends, pineapple juice ಹೇಗೆ ಮಾಡೋದು ಅಂತ ಹೇಳ್ಕೊಂಡು ಅದರಿಂದ ಏನೇನು ಯೂಸ್ ಆಗುತ್ತೆ ಅನ್ನೋದು ತಿಳ್ಕೊಳ್ಳೋಣ. ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅನ್ನೋದು ಗೊತ್ತು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆ್ಯಂಡ್ ಎಲ್ಲರಿಗೂ ಶೇರ್ ಮಾಡಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಈಗ ಬನ್ನಿ ಪೈನಾಪಲ್ ಜ್ಯೂಸ್ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ಇದರಲ್ಲಿ ಏನೇನು ಹೆಲ್ತ್ಗೆ ಯೂಸ್ ಆಗುತ್ತೆ, ಏನೇನು ಒಳ್ಳೆಯದಾಗುತ್ತೆ ಅನ್ನೋದು ತಿಳ್ಕೊಳ್ಳೋಣ. ಪೈನಾಪಲ್ನ ಸಣ್ಣ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇದರಲ್ಲಿ ವಿಟಮಿನ್ ಸಿ ಇರುತ್ತೆ. ಇಮ್ಯುನಿಟಿ ನಮ್ಮ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ. ಎಲ್ಲ ಕಾಯಿಲೆಗಳಿಂದನೂ ಹೋರಾಡೋ ಶಕ್ತಿ ನಮಗೆ ಕೊಡುತ್ತೆ. ಆಮೇಲೆ ತೂಕ ಇಳಿಸ್ಕೋಬೇಕು ಅಂತ ಅನ್ನೋರು ಕೂಡ ಇದನ್ನು ಆರಾಮಾಗಿ ತಿನ್ಬೋದು, ಇಲ್ಲ ಕುಡಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಸೊ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಒಂದು ಮೂರರಿಂದ ನಾಲ್ಕು ಮೆಣಸು ಹಾಕ್ಕೊಳ್ಳೋಣ. ನಾನು ಒಂದು ಕಪ್ ಶುಗರ್ ಹಾಕ್ಕೋತಾ ಇದ್ದೀನಿ, ಅದು ನಿಮ್ಮ ಇಷ್ಟಂಗೆ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು. ಆಮೇಲೆ ಏಲಕ್ಕಿ ಹಾಕ್ಕೋತಾ ಇದ್ದೀನಿ ಒಂದೆರಡು. ಇದನ್ನು ಕ್ಲೀನ್ ಪ್ಲೇ ಪೇಸ್ಟ್ ಮಾಡ್ಕೊಳ್ಳೋಣ. ಆಮೇಲೆ ಫ್ರೆಂಡ್ಸ್, ಇದರಲ್ಲಿ ಸಿಟ್ರಿಕ್ ಆಸಿಡ್ ಇದೆ, ಅದು ನಮ್ಗೆ ಸ್ಕಿನ್ಗೆ ತುಂಬ ಒಳ್ಳೆಯದು. ಅಸ್ತಮಾ ಪೇಷಂಟ್ಸ್ಗಳಂತೂ ಅವ್ರಿಗೂ ತುಂಬಾ ಇದರಲ್ಲಿ ಬೆನಿಫಿಟ್ಸ್ ಇದೆ, ಅವ್ರಿಗೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ಮೂಳೆಗಳಿಗೆ ಶಕ್ತಿ ಕೊಡುತ್ತೆ. ಆಮೇಲೆ ಇದನ್ನು ಏನು ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿರ್ತೀವೋ ಅದನ್ನು ನೀಟಾಗಿ ಸೋಸ್ಕೊಳ್ಳೋಣ. ಆಮೇಲೆ ನಮಗೆ ಬರೋ ಕಾಯಿಲೆಗಳಿಂದ ಹೋರಾಟ ಮಾಡೋ ಶಕ್ತಿ ಬರೋದ್ರಿಂದ ನಾವು ಇದನ್ನು ಆರಾಮಾಗಿ ತಿನ್ಬೋದು. ಆಮೇಲೆ ಶುಗರ್ ಪೇಷಂಟ್ಸ್ಗಳು ಕೂಡ ತುಂಬ ಆರಾಮಾಗಿ ಹಣ್ಣು ತಿನ್ಬೋದು. ಜ್ಯೂಸ್ ಮಾಡಿದರೆ ಸಕ್ ಸಕ್ಕರೆ ಹಾಕೊಳ್ಳೋದ್ರಿಂದ ಅವ್ರಿಗೆ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಇದು ಬೇರೆ ಹಣ್ಣುಗಳು ತಿನ್ನೋದಕ್ಕೆ ಯೋಚನೆ ಮಾಡಿದ ಶುಗರ್ ಪೇಷಂಟ್ಸ್ ಎಲ್ಲ ಇದನ್ನು ಆರಾಮಾಗಿ ತಿನ್ಬೋದು. ಶು ಅದರಿಂದ ಅವ್ರಿಗೂ ಇದು ತುಂಬ ಒಳ್ಳೆಯದು. ಸೊ ಈಗ ಜ್ಯೂಸ್ ರೆಡಿಯಾಗಿದೆ, ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ಜ್ಯೂಸು ತುಂಬ ಚೆನ್ನಾಗಿ ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನು ಎಲ್ಲರಿಗೂ ಟೇಸ್ಟ್ ಮಾಡೋದು ಕೊಡಿ, ಒಂದು ಸತಿ ಮನೇಲಿ ಟ್ರೈ ಮಾಡಿಬಿಟ್ಟು ಎಲ್ಲರೂ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. ಸೊ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಎಲ್ಲರಿಗೂ ಶೇರ್ ಮಾಡಿ. ಇದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ ಇರೋದ್ರಿಂದ ಬೇರೆಯವ್ರಿಗೂ ಹೆಲ್ಪ್ ಆಗಲಿ. ಇಷ್ಟೊತ್ತು ಆರೋಗ್ಯಕರವಾದ ಜ್ಯೂಸನ್ನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್.